ಅಬ್ಬಬ್ಬಾ, ಏನು ರುಚಿ ಕಣ್ರಿ ಈ ಹೋಳಿಗೆ, ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಎಂದೂ ತಿಂದಿರೋದೇ ಇಲ್ಲ ಇಂಥ ಹೋಳಿಗೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಪ್ರತಿಯೊಬ್ಬರು ಇದನ್ನು ಪ್ರಯತ್ನ ಮಾಡಿ ಟೇಸ್ಟ್ ನೋಡಿದ್ರೆ ಆಗ ಇದರ ರುಚಿ ನಿಮಗೆ ಗೊತ್ತಾಗುತ್ತೆ. ಒಂಥರ ಸ್ವರ್ಗ ಸಿಕ್ಕಂಗಾಗುತ್ತೆ ಅಂತಾರಲ್ವ, ಹಾಗೆ ಈ ಹೋಳಿಗೆ ಅಷ್ಟು ಸ್ಮೂತಾಗಿರುತ್ತೆ.
ಮುಟ್ಟಿ ಮುಂದಿದ್ದಿಲ್ಲ ಅದಲ್ಲಿ ಇದು ಹಣ್ಣಪ್ಪಲ ಆಯ್ದಿಲ್ಲ ಅದು. ಹಂಗಾರೆ ಅದಕ್ಕೆಲ್ಲ ಮೇಯ್ತಿ ಹಣ್ಣಾತು
ಏನು ಹೋಳಿಗೆ ಅಂತ ಯೋಚನೆ ಮಾಡ್ತಿದ್ದೀರಾ? ಎಸ್, ಹಲಸಿನ ಹಣ್ಣಿನ ಹೋಳಿಗೆ. ಹಲಸಿನ ಹಣ್ಣಿನ ಬೀಜದ ಹೋಳಿಗೆ ಕೇಳಿದ್ದೀರಾ, ಬಟ್ ಇದು ಹಲಸಿನ ಹಣ್ಣಿನ ಹೋಳಿಗೆ.
ನಾವು ಗಟ್ಟಿ.
ಸಖತ್ ಟೇಸ್ಟಿಯಾಗಿರುತ್ತೆ, ತುಂಬ ಸುಲಭ. ನಾನು ಹೋಳಿಗೆ ಮಾಡ್ಲಿಕ್ಕೆ ಬರ್ದವಳೆ ಇಷ್ಟು ಚೆನ್ನಾಗಿ ಹೋಳಿಗೆ ಮಾಡಿದ್ದೀನಿ ಗೊತ್ತಾ? ಅಷ್ಟು ಈಸಿ ಮೆಥಡಲ್ಲಿ ಮಾಡ್ಬೋದು. ನೋಡಿ, ನಾನಿಲ್ಲಿ ಒಂದು ಬಟ್ಟಲು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿಣ. ಇದನ್ನು ಹಾಕಿ ಸೇಮ್ ನೀವು ಹೋಳಿಗೆ ಹಿಟ್ಟು ಕಣಕ ಹೇಗೆ ಕಲಿಸ್ತೀರೋ ಹಾಗೆ ಕಲಸಿಟ್ಕೊಬೇಕಾಯ್ತಾ. ಅದು ನಿಮಗೆ ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ ಹೋಳಿಗೆ ಕಣಕ ಯಾವ ರೀತಿ ಇರಬೇಕು ಅಂತಂದು. ಆ ರೀತಿ ನಾನು ಸ್ವಲ್ಪ ಇಲ್ಲಿ ತೆಳುವಾಗಿ ಕಲಿಸ್ಲಿಲ್ಲ, ನನಗೆ ಫಸ್ಟ್ ಟೈಮ್ ನಾನೇ ಸ್ವಂತ ಹೋಳಿಗೆ ಮಾಡ್ತಿರೋದ್ರಿಂದ. ಇಲ್ಲಾಂದರೆ ಯಾವಾಗಲೂ ನಮ್ಮ ಅಮ್ಮ ಎಲ್ಲ ಕಣಕ ಹೂರಣ ಎಲ್ಲ ರೆಡಿ ಮಾಡಿ ಕೊಡೋರು, ಸುಮ್ಮನೆ ನಾವು ಲಟ್ಸಿ ಬೇಯಿಸ್ತಾ ಇದ್ದಿದ್ದು ನಾವೆಲ್ಲ ಸಣ್ಣವರಿದ್ದಾಗ. ಹಾಗೆ ನನಗೆ ನಿಜ ನಾನೇ ಸ್ವಂತ ಮಾಡಿ ಹೋಳಿಗೆ ಮಾಡಿದ್ದು ಫಸ್ಟ್ ಟೈಮು ಹಲಸಿನ ಹಣ್ಣಿನ ಹೋಳಿಗೆನೇ. ನೋಡಿ, ಸ್ವಲ್ಪ ನಾನು ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ತೆಳು ಕಲಿಸ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಈ ರೀತಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದಬೇಕು ಇದನ್ನು. ನೀವೆಷ್ಟು ಎಣ್ಣೆ ಹಾಕ್ತೀರೋ ಅಷ್ಟು ಒಳ್ಳೆಯದು. ಎಣ್ಣೆ ಹಾಕಿ ನಾದ್ಬಿಟ್ಟು ಮತ್ತೆ ಇದಕ್ಕೆ ಎಣ್ಣೆಯಲ್ಲಿ ಎಣ್ಣೆ ಸ್ವಲ್ಪ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಒಂದು ಎರಡು ಮೂರು ಗಂಟೆ ನೆನೆಬೇಕಿದು, ಅಂದರೆ ಒಳ್ಳೆ ಸಾಫ್ಟ್ ಬರುತ್ತೆ ಹೋಳಿಗೆ, ಆಯಿತಾ? ನೆಂದಷ್ಟು ಒಳ್ಳೇದಂತಾರಲ್ವ ಹಾಗೆ. ಆಮೇಲೆ ನಾದಬೇಕು, ಚೆನ್ನಾಗಿ ನಾದ್ಕೋಬೇಕು ಹಿಟ್ಟನ್ನು, ಅಂದರೆ ಸಖತ್ತಾಗಿ ಬರುತ್ತೆ. ಇದನ್ನ ಈಗ ನಾನು ಎಣ್ಣೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತಾ ಇದ್ದೀನಿ, ಆಯಿತಾ, ಒಂದೆರಡು ಮೂರು ಗಂಟೆ. ಆಮೇಲೆ ಇಲ್ಲಿ ನಾನು ನೋಡಿ, ಇದು ಬಾಂಬೆ ರವೆ, ಸಣ್ಣ ರವೆ ಅಂತಾರಲ್ವ, ಬಾಂಬೆ ರವೆನ ಜಸ್ಟ್ ಒಂದು ಕಪ್ ಆಗೋಷ್ಟು ಹುರಿದಿಟ್ಕೊತಿದ್ದೀನಿ. ಇಷ್ಟು ಬೇಕಾಗೋದಿಲ್ಲ, ಜಸ್ಟ್ ಸ್ವಲ್ಪ ತುಂಬ ಹೈ ಫ್ಲೇಮ್ ಇಡಬೇಡಿ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಹುರ್ಕೊಳ್ಳಿ. ಇದು ಹಾಗೆ ಹಾಕಿದರೆ ಅಂಟಂಟಾಗುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಬೇಕಾಗಲ್ಲ, ಒಂದು ಎರಡರಿಂದ ಮೂರು ಚಮಚ ಹಾಕಿದರೆ ಸಾಕಾಗುತ್ತೆ. ಸ್ವಲ್ಪ ನಾವು ಹೂರ್ಣನ ಹದ ಮಾಡ್ಕೊಳ್ಳಿಕ್ಕೆ ಇದು ಬೇಕಾಗುತ್ತೆ. ಈಗ ನೋಡಿ, ತೆಂಗಿನಕಾಯಿ ತುರಿ ಒಂದು ಬಟ್ಲು ತೆಂಗಿನಕಾಯಿ ತುರಿ ಹಾಕ್ತಾಯಿದ್ದೀನಿ ಅಂದರೆ ಒಂದು ಕಡಿ ತೆಂಗಿನಕಾಯಿ ತುರಿನ ತುಂಬ ಸಣ್ಣಕ್ಕೆ ಮಾಡಬೇಡಿ, ಸ್ವಲ್ಪ ನೀರು ಹಾಕ್ದೇ ಒಂದೆರಡು ಮೂರು ಸರಿ ರಿವರ್ಸಲ್ಲೇ ಮಾಡಿ ನೋಡಿ, ಈ ರೀತಿ ಆಗಬೇಕು, ಒರಟು ಒರಟಾಗಿರಬೇಕು ತೆಂಗಿನಕಾಯಿ.
ಒಳ್ಳೆ ಕೆಲಸ. ಚಿತ್ತೆ ಜ್ಞಾನದಾತಿ ನಮೋ.
ತುಂಬ ಸಣ್ಣ ಆದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ನೀರು ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ಡ್ರೈಯಾಗಿ ರುಬ್ಕೊಂಡು ಬನ್ನಿ. ಇದನ್ನು ಒಂದು ಬಾಣಲೆಗೆ ಹಾಕ್ತಾಯಿದ್ದೀನಿ. ನೋಡಿ, ನೆಕ್ಸ್ಟು ಜಾಕ್ ಫ್ರೂಟ್ ಹಲಸಿನ ಹಣ್ಣನ್ನು ಸಹಿತ ನಾವು ನೀರು ಹಾಕಿದಾನೆ ಒಳಗಡೆದೆಲ್ಲ ಬೀಜ ಅದು ಇದು ತೆಗೆದುಬಿಟ್ಟು ನೀರು ಹಾಕ್ದೇ ನಾವು ರುಬ್ಕೊಂಡು ಬಂದು ಅದನ್ನು ಸಹಿತ ನಾವು ಕಾಯಿ ಹಾಕಿರೋ ಮಿಶ್ರಣಕ್ಕೇ ಇದನ್ನು ಹಾಕ್ತಾಯಿದ್ದೀನಿ.
ಮತ್ತು ಆಮೇಲೆ ಇದು ಹಲಸಿನ ಹಣ್ಣು ಸಿಹಿ ಇರೋದ್ರಿಂದ ನಾನು ಬೆಲ್ಲ ತುಂಬ ತೊಗೊತಾ ಇಲ್ಲ, ಒಂದು ಕಪ್ ಒಂದು ಅಚ್ಚು ಬೆಲ್ಲ ತೊಗೊತಾ ಇದ್ದೀನಿ ಅಷ್ಟೇ. ತುಂಬ ಬೆಲ್ಲ ಬೇಕು ಅಂತ ಏನಿಲ್ಲ, ಯಾಕಂದರೆ ಹಲಸಿನ ಹಣ್ಣು ಸ್ವೀಟ್ ಇದೆ ನಮ್ಮದು. ನೀವು ಅದು ಹಣ್ಣು ರುಚಿ ನೋಡಿಕೊಂಡು ನೀವು ಬೆಲ್ಲನ ನೀವು ಮಾಡ್ಕೋಬೋದು ನೋಡಿ. ಆಮೇಲೆ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ. ಹಾಗೆ ನೀವು ಬೇಳೆ ಪಾಕ ಹೇಗೆ ಮಾಡ್ಕೊತೀರೋ ಹಾಗೆಯೇ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಬೆಲ್ಲ ನೀರು ಬಿಟ್ಬಿಡುತ್ತಲ್ವ, ಹಾಗೆ ಸ್ವಲ್ಪ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಮತ್ತು ಕೈಯ ಕೈಯಾಡಿಸೋದನ್ನು ಮರಿಬೇಡಿ, ಕೈ ಆಡಿಸ್ತಾನೆ ಇರಬೇಕಾಗುತ್ತೆ ಸ್ವಲ್ಪ ಹೂರಣ ಆಗೋವರೆಗೂ. ನೋಡಿ, ಇದೀಗ ನಾನು ನೀರು ಹಾಕ್ತಿರೋದಕ್ಕೇ ಇಷ್ಟು ತಳೆ ಇದೆ ಅಲ್ವಾ, ನಾನು ಅದಕ್ಕೋಸ್ಕರನೇ ನಾನು ರವೆ ಹುರಿದಿಟ್ಕೊಂಡಿದ್ದು. ಇಲ್ಲಿ ನಾನು ಒಂದು ಮೂರು ಚಮಚ ರವೆಯನ್ನು ಹಾಕ್ಕೊತಾ ಇದ್ದೀನಿ. ತುಂಬ ಬೇಕು ಅಂತೇನಿಲ್ಲ, ನಿಮ್ಮ ಇದಕ್ಕೆ ಅನುಗುಣ ಹೂರಣ ಎಷ್ಟು ಬೇಕಾಗುತ್ತೋ ನಿಮಗೆ ಗಟ್ಟಿಯಾಗಿ ಅದಕ್ಕೆ ಅನುಗುಣವಾಗಿ ಹಾಕ್ಕೊಂಡ್ರೆ ಸಾಕಾಗುತ್ತೆ ಆಯಿತಾ. ತುಂಬ ಚೆನ್ನಾಗಿರುತ್ತೆ, ನೀವು ಒಮ್ಮೆ ಪ್ರಯತ್ನ ಮಾಡಿ ನನಗೆ ಹೇಗಿದೆ ಅಂದ್ಬಿಟ್ಟು ಮೆಸೇಜ್ ಮಾಡಿ ಆಯಿತಾ, ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಚಾನಲಾದ Life official with nadiger's subscribe ಮಾಡೋದನ್ನು ಮರಿಬೇಡಿ. ವೀಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ನಾನಿಲ್ಲಿ ಒಂದೆರಡರಿಂದ ಮೂರು ಚಮಚ ತುಪ್ಪ ಹಾಕ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೊತೀನಿ. ಪರಿಮಳ ಒಳ್ಳೆಯದಿರುತ್ತಲ್ವ ಏಲಕ್ಕಿ ಪುಡಿದು, ಹಾಗೆ ಸ್ವಲ್ಪ ಹಾಕ್ಕೊತಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಆಯಿತಾ. ನೋಡಿ, ಈಗ ಒಂದು ಹದಕ್ಕೆ ಬರ್ತಾ ಇದೆ. ಅದು ಹೂರಣ ಹೇಗೆ ಹಾಕಬೇಕು ಅಂದರೆ, ನೀವೀಗ ಅದು ಹೂರಣ ತೊಗೊಂಡು ಹಿಂಗೆ ಉಂಡೆ ಕಟ್ಟಿದರೆ ಉಂಡೆ ಒಡಿಬಾರ್ದು, ಆಮೇಲೆ ತೆಳುವೂ ಆಗಬಾರ್ದು. ಉಂಡೆ ಕರೆಕ್ಟ್ ನಾವು ಮಾಡಿರೋ ಸೈಜಲ್ಲೇ ಉಂಡೆ ಇತ್ತು ಅಂದರೆ ಹೂರಣ ಪರ್ಫೆಕ್ಟಾಗಿದೆ ಅಂತ ಅರ್ಥ. ನೋಡಿ, ಇಲ್ಲಿ ನಾನೆಲ್ಲ ಉಂಡೆ ಕಟ್ತಾಯಿದ್ದೀನಿ. ನೋಡಿ, ಈ ರೀತಿ ಈ ಸೈಜಲ್ಲಿ ನಾನು ಕಟ್ಟಿಟ್ಕೊತಾ ಇದ್ದೀನಿ. ನಾನು ಇಲ್ಲಿ ಸುಮಾರು ಒಂದು ಇಪ್ಪತ್ತು ಹೋಳಿಗೆ ಆಗೋಷ್ಟು ರೆಡಿ ಮಾಡ್ಕೊಂಡಿದ್ದೀನಿ ಆಯಿತಾ. ನೋಡಿ, ಈ ರೀತಿ ನಾನು ಉಂಡೆಗಳನ್ನೆಲ್ಲ ಒಮ್ಮೆ ಕಟ್ಟಿ ಇಟ್ಕೊಂಬಿಡಿ. ಆಮೇಲೆ ತುಂಬ ತಣಿಲಿಕ್ಕೆ ಬಿಡಬೇಡಿ, ಸ್ವಲ್ಪ ಮೀಡಿಯಮಲ್ಲಿ ಅದು ಆರಿದ್ರೆ ಸಾಕಾಗುತ್ತೆ. ತುಂಬ ತಣಿದ್ರೆ ಹೂರಣ ಎಲ್ಲ ಬಿರುಕು ಬಿರುಕು ಬಂದುಬಿಡುತ್ತೆ, ತುಂಬಲಿಕ್ಕೆ ಸರಿಗೆ ಹೋಗಂಗಿಲ್ಲ. ನೋಡಿ, ಈ ರೀತಿ ಎಲ್ಲ ನಾನು ಉಂಡೆಗಳನ್ನು ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಕಣಕ ಸಹಿತ ನಮಗೆ ರೆಡಿಯಾಗಿದೆ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇದನ್ನು ಮತ್ತೆ ನಾವು ಸ್ವಲ್ಪ ನಾದಬೇಕಾಗುತ್ತೆ ಎಣ್ಣೆಯಲ್ಲಿ, ಅಂದರೆ ಹೋಳಿಗೆ ಸಾಫ್ಟಾಗಿ ಬರುತ್ತೆ. ನೀವು ಎಷ್ಟು ನಾದ್ತೀರೋ ಅಷ್ಟು ಒಳ್ಳೆಯದು. ನೋಡಿ, ನಿಮಗೆ ಅಳತೆಗೆ ಕಷ್ಟ ಆಗ್ಬೋದು ಅಂದರೆ ಈ ರೀತಿ ಕೈ ಅಳತೆಯಲ್ಲಿ ನೀವು ಉಂಡೆಗಳನ್ನು ತಗೊತ ಹೋದರೆ ಒಂದೇ ಅಳತೆಯಲ್ಲಿ ನೀವು ಹೋಳಿಗೆನ ಮಾಡ್ಬೋದು. ಇಲ್ಲಿ ನಮ್ಮ ಮಾವ ನನಗೆ ಹೂರಣ ಎಲ್ಲ ತುಂಬಿ ಕೊಡ್ತಾ ಇದ್ದಾರೆ. ಈ ರೀತಿ ಸ್ವಲ್ಪ ಆಚೆ ಬಂದರೂ ತೊಂದರೆ ಇಲ್ಲ, ಅದೇನು ಕಿತ್ಕೊಳ್ಳೋಂಗಿಲ್ಲ. ಆಮೇಲೆ ನಾನಿಲ್ಲಿ ಬಟರ್ ಶೀಟ್ ತೊಗೊಂಡಿದ್ದೀನಿ ಎರಡು, ಅದಕ್ಕೆ ಕೆಳಗನ್ನು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದನ್ನು ಲಟ್ಟಿಸ್ಬೇಕಂದ್ರೆ ನೀವು ಹಿಟ್ಟು ಹಾಕ್ಬಿಟ್ಟು ಲಟ್ಟಿಸ್ಬೋದು, ಬಟ್ ನಾನು ಬೇಡ ಈ ರೀತಿಯೇ ಮಾಡೋಣ, ನನಗೆ ಟೈಮ್ ರಾತ್ರಿ ಆಗಿಬಿಟ್ಟಿತ್ತು, ಆಲ್ರೆಡಿ ಎಂಟು ಗಂಟೆ ಆಗಿತ್ತು. ಹಾಗೆ ನಾನು ಎಣ್ಣೆ ಇದರಲ್ಲೇ ಎಣ್ಣೆ ಹೋಳಿಗೆ ಮಾಡ್ತೀವಲ್ವ, ಸೇಮ್ ಅದೇ ಪ್ರೊಸೀಜರಲ್ಲೇ ಮಾಡಿದ್ರೆ ಆಯಿತು. ನಿಮಗೆ ದಪ್ಪ ಬೇಕಂದರೆ ದಪ್ಪ, ಸ ತೆಳು ಬೇಕಂದರೆ ತೆಳು, ನೀವು ಹೆಂಗಾರ ಮಾಡ್ಬೋದು. ನಾನು ತುಂಬ ತೆಳ್ಳಗೆ ಮಾಡಿದ್ದೆ ನಾನು ಹೋಳಿಗೆನ.
ನಮ್ಮ ಮಾವಂಗೆಲ್ಲ ಸ್ವಲ್ಪ ಹಲ್ಲಿಲ್ವಲ್ಲ, ಹಾಗೆ ಸ್ವಲ್ಪ ತೆಳು ಮಾಡಿದ್ರೆ ಅವರಿಗೆ ಸ್ಮೂತ್ ಆಗ್ಬೋದು ತಿನ್ನಲಿಕ್ಕೆ ಅಂದ್ಬಿಟ್ಟು ಮಾಡಿದೆ ನಾನು. ಸಖತ್ ಟೇಸ್ಟಿಯಾಗಿರುತ್ತೆ ಕಣ್ರಿ, ನೀವು ಮಾಡಲೇಬೇಕು ನೋಡಿ. ನಾನು ಎಷ್ಟು ಸರಿ ಹೇಳಿದ್ದೀನಿ, ನೀವು ಒಮ್ಮೆ ಮಾಡಿ ರುಚಿ ನೋಡಿ ರುಚಿ ನೋಡಿ ಅಂತಂದು. ಇಷ್ಟು ಹೇಳ್ತಿದ್ದೀನಿ ಅಂದರೆ ಆ ಹೋಳಿಗೆ ಅಷ್ಟು ರುಚಿಯಾಗಿದೆ ಅಂತ ಅರ್ಥ ಅಲ್ವಾ. ಹಾಗೆ ಒಮ್ಮೆ ನೀವು ಪ್ರಯತ್ನ ಮಾಡಲೇಬೇಕು, ಹಲಸಿನ ಹಣ್ಣಿನ ಸೀಸನ್ ಸಿಕ್ಕಾಗ ಮಾಡಿ ನೋಡಿ. ಒಳ್ಳೆ ಈ ಬೇಳೆ ಹೋಳಿಗೆ ಥರನೇ ಕಾಣಿಸುತ್ತೆ, ಆದರೆ ರುಚಿ ಮಾತ್ರ ಇದು ಎಲ್ಲ ಹೋಳಿಗೆಯನ್ನು ಮೀರಿಸಿದೆ ಕಣ್ರಿ. ಅಷ್ಟು ರುಚಿ ಇದೆ. ನಮಗಂತೂ ಮಾಡಿ ನಮ್ಮ ಮನೇಲಿ ಎಲ್ಲರೂ ಅಷ್ಟು ಇಷ್ಟಪಟ್ಬಿಟ್ಟಿದ್ದಾರೆ ಇದನ್ನು. ಇದಕ್ಕೆ ಏನು ಬೇಡ, ಸ್ವಲ್ಪ ತುಪ್ಪ, ಹಾಲು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ತುಪ್ಪ ಹಾಕಿ ತಿಂದರೆ ಅಂತೂ ಅಬ್ಬಬ್ಬಬ್ಬಾ, ಈಗೂ ನನಗೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಆಯಿತಾ. ಸಖತ್ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಮೆಜರ್ಮೆಂಟೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಆ ಅಳತೆಯಲ್ಲೇ ನೀವು ಮಾಡ್ಕೋಬೋದು ಆಯಿತಾ. ನೋಡಿ, ಆಹಾ, ಬಾಳೆ ಎಲೆ, ಬಾಳೆ ಎಲೆ ಮೇಲೆ ಬಿಸಿ ಹೋಳಿಗೆ, ಬಿಸಿ ಹೋಳಿಗೆ ಮೇಲೆ ತುಪ್ಪ, ವಾವ್, ಇದು ಯಮಿ ಯಮಿಯಾಗಿದೆ ಫುಲ್ಲು, ಸಖತ್ ಟೇಸ್ಟಿಯಾಗಿದೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.